ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ವಲ್ಪ ಗಾಡಿ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ವಿಡಿಯೋ ಮಾಡ್ತಾ ಇರೋದು. ಏನಂದರೆ, ಒಂದು ಮೆಕ್ಯಾನಿಕ್ ಸಿಕ್ಕಿದ್ರೆ ಆ ಮೆಕ್ಯಾನಿಕ್ಕು ನಮಗೆ ಬಾಂಡಿಂಗ್ ಚೆನ್ನಾಗಿರಬೇಕು, ಮತ್ತು ಗಾಡಿ ಅವ್ರ ಹತ್ರ ಮಾಡಿಸಿದಾಗ ನಮಗೂ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಹೆವಿ ದೊಡ್ಡ ದೊಡ್ಡ ಕೆಲಸ ಏನಿಲ್ಲ, ಸಣ್ಣ ಸಣ್ಣದೇ, ಬಟ್ ತಲೆನೋವು ಕಿರಿಕಿರಿ ಮಾಡ್ತಾಯಿದ್ವು. ಹಂಗಾಗಿ ಮೆಕ್ಯಾನಿಕ್ ಬೇರೆ ಸಿಗ್ತಾ ಇಲ್ಲ. ಹಂಗಾಗಿ ನಾನೇನು ಮಾಡಿದೆ, ನೆನ್ನೆ ನೈಟು ನಮ್ಮ ಹಳೆಯ ಮೆಕ್ಯಾನಿಕ್ಗೆ ಫೋನ್ ಮಾಡಿದೆ. ನೋಡಪ್ಪ, ಈ ಥರ ಐತೆ ಸಿಚುವೇಶನು, ಕೆಲಸ ಮಾಡ್ಕೊಡ್ತೀನಿ ಅಂತಂದರೆ ಗಾಡಿ ಇಟ್ಕೋತೀನಿ, ಇಲ್ಲ ಅಂತಂದ್ರೆ ನನ್ನ ಕೈಲಿ ಗಾಡಿ ಬೇಜಾರು ಬಂದ್ಬಿಟ್ಟೈತೆ, ಕೊಟ್ಬಿಡ್ತೀನಿ, ನಿನ್ನ ಕೈಲಿ ಐತೆ ನೋಡಪ್ಪ ನನ್ನ ಗಾಡಿ ಉಳಿಸ್ಕೊಳ್ಳೋದು ಕೊಡೋದು, ಪ್ಯಾಸೆಂಜರ್ ಆಟೋಗೆ ಎಲ್ಲಾದರೂ ಹೋಗ್ತೀನಿ ಅಂತ ಹೇಳಿದಾಗ, ಸರಿ ಗುರು, ಏನು ಗುರು ಇಷ್ಟೊಂದು ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ಯಾ ಅಂತೇಳಿ, ಆಯ್ತಪ್ಪ ಅಂತೇಳಿ ಅವರು ಬೇರೆ ಶೋರೂಮಲ್ಲಿ, ಆಪೆ ಗಾಡಿ ಅಲ್ಲ ಬೇರೆ ಶೋರೂಮಲ್ಲಿ ಇವಾಗ ಕೆಲಸ ಮಾಡ್ತಾರೆ. ಮುಂಚೆ ಅವರು ಆಪೆ ಗಾಡಿ ಶೋರೂಮಲ್ಲೇ ಇದ್ದರು, ತುಂಬ ಹಳಬ್ರೇನೆ. ಇವಾಗ ಬೇರೆ ಶೋರೂಮಲ್ಲಿದ್ದಾರೆ. ಅಲ್ಲಿ ಕೆಲಸ ಬಿಡೋದು ಅವ್ರಿಗೆ ಒಂದು ಆರು ಗಂಟೆಯಿಂದ ಏಳು ಗಂಟೆ ಕೆಲಸ ಮುಗಿಯುತ್ತೆ. ಹಾಗಾಗಿ ಸರಿಯಪ್ಪ ಒಂದು ಏಳು ಗಂಟೆಗೆ ಬಾ ಅಲ್ಲಿ ಮನೆ ಹತ್ರ ಮನೆ ಹತ್ರ ಮಾಡ್ತೀನಿ ಅಂತ ಹೇಳೋದು. ನಿನ್ನೆ ಹೋಗಿ ಕೆಲಸ ಮಾಡಿಸ್ಕೊಂಡು ಬಂದಿದ್ದೀನಿ. ಏನೇನು ಕೆಲಸ ಮಾಡಿಸ್ಕೊಂಡು ಬಂದಿದ್ದೀನಿ, ಎಷ್ಟೆಷ್ಟಾಯಿತು, ಮತ್ತು ನಂದು ಇಡೀ ಗಾಡಿದು ಹಿಸ್ಟ್ರಿ ಡಾಟಾ ಎಲ್ಲ ಮೇಂಟೈನ್ ಮಾಡಿದ್ದೀನಿ, ಅದೆಲ್ಲ ನೋಡ್ಕೊಂಡು ಬರೋಣ ಬನ್ನಿ, ಆಮೇಲೆ ಲಾಸ್ಟಲ್ಲಿ ಸಿಗ್ತೀನಿ. ನೋಡಿ, ಕೆಲಸ ಮಾಡಿಸ್ತಾ ಇದ್ದೀನಿ ಇವಾಗ. ರೈಟ್ ಸೈಡ್ ವೀಲು ನೋಡಿ, ಬ್ರೇಕ್ ಸಿಲಿಂಡ್ರ್ ಕಿಟ್ ಹೋಗಿದೆ, ಆ ಕಿಟ್ಟೆಲ್ಲ ಹಾಕ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ಈ ಕಡೆ ಬುಷು ಮತ್ತು ಆ ಕಡೆ ಆ ಸಿಲಿಂಡ್ರ್ ಬರುತ್ತೆ, ಸಿಲಿಂಡ್ರು ಅದು ನೋಡಿ ಇವಾಗ ಫಿಟ್ ಮಾಡ್ತಾಯಿದ್ದಾರಲ್ಲ, ಫುಲ್ಲು ಸಿಲಿಂಡ್ರ್ ಕಿಟ್ಟೆಲ್ಲ ಹೊರ್ಟೋಗಿತ್ತು, ಅದನ್ನು ಹಾಕ್ತಾಯಿದ್ದಾರೆ ಇವಾಗ. ಅದನ್ನು ಹಾಕಿ ಆ ಮೂರು ವೀಲ್ಗೂ ಬ್ರೇಕ್ ಲೈನರ್ಗಳು ಹಾಕ್ಸ್ತಾಯಿದ್ದೀನಿ. ನೋಡಿ, ಇದು ಹಳೆ ಲೈನರು ಆ್ಯಕ್ಚುಲಿ ಇನ್ನೂ ಇದ್ದಾವೆ, ಅರ್ಧ ಲೈನರ್ ಇದೆ, ಆದರೂ ಯಾಕೋ ಸೆಟ್ಟಾಗಿಲ್ಲಲ್ಲ, ಹಂಗಾಗಿ ತೆಗೆಸ್ಬಿಟ್ಟು ಅದು ಹೊಸ್ದಾಗಿ ಹಾಕ್ಸ್ತಾಯಿದ್ದೀನಿ ಮೂರಕ್ಕೂ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು, ಪಾಕೆಟಲ್ಲಿ ಇದೆಯಲ್ಲ ಅದು ಹೊಸ ಲೈನರು. ನೋಡಿ, ಟೈಮ್ ನೋಡ್ತಾ ಇರ್ಬೋದು, ಎಂಟು ಗಂಟೆ ಇಪ್ಪತ್ತೇಳು ನಿಮಿಷ, ಸೋಮವಾರ ಇಪ್ಪತ್ತೊಂದನೇ ತಾರೀಕು ಜುಲೈ ನಾನು ಕೆಲಸ ಮಾಡಿಸ್ತಾ ಇರೋದು. ನೋಡಿ, ಹೊಸ ಲೈನರ್ ಇವಾಗ ಓಪನ್ ಮಾಡ್ತಾ ಇದ್ದಾರೆ. ಸೇಮ್ ಇದು ಆಪೆ ಗಾಡಿಗೆ, ಆಪೆ ಗಾಡಿ ಅಂತಂದರೆ ತ್ರೀ ವೀಲರ್ಗೆ ಆಲ್ಮೋಸ್ಟು ಮೂರು ಚಕ್ರಕ್ಕೂ ಲೈನರೇ ಬರೋದು, ಯಾವುದೇ ರೀತಿ ಪ್ಯಾಡ್ಗಳು ಬರಲ್ಲ. ನೋಡ್ತಾ ಇರ್ಬೋದು, ಇವಾಗ ಲೈನರ್ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಹಳೆಯದಕ್ಕೂ ಇದಕ್ಕೂ ಏನು ಅಂಥ ವ್ಯತ್ಯಾಸ ಏನಿಲ್ಲ ಲೈನರು. ಆ್ಯಕ್ಚುಲಿ ನಾನು ಈ ಲೈನರ್ ಹಾಕ್ಸಿ ಒಂದು ವರ್ಷ ಆಗಿತ್ತು, ಒಂದು ವರ್ಷ ಆದ್ರೂ ಕೂಡ ಇನ್ನೂ ಅರ್ಧ ಲೈನರ್ ಇತ್ತು ಹಳೇದು, ಬಟ್ ಅಡ್ಜಸ್ಟ್ಮೆಂಟ್ ಸರಿ ಹೋಗಿಲ್ಲ ಅಂತೇಳಿ ನಾನು ಹೊಸದು ಹಾಕ್ಸ್ತಾ ಇದ್ದೀನಿ ಫುಲ್ಲು ಮೂರು ವೀಲ್ಗೂ. ನೋಡ್ತಾ ಇರ್ಬೋದು, ಅದ್ರ ಜೊತೆಗೇ ಆಯಿಲ್ ಚೇಂಜ್ ಕೂಡ ಮಾಡಿಸ್ಬಿಡೋಣ ಅಂತೇಳಿ ಮಾಡಿಸ್ತಾ ಇದ್ದೀನಿ. ಆಯಿಲ್ ಡೌನ್ ಆಗಿದೆ, ಆಯಿಲ್ ಡೌನ್ ಮಾಡಿ ಇವಾಗ ಆಯಿಲ್ ಫಿಲ್ಟ್ರನ್ನ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಕತ್ಲೆ ಆಗ್ಬಿಟ್ಟಿದೆ, ಫುಲ್ ಕತ್ಲೆ ಅಂದರೆ ಕತ್ಲೆ. ಎಂಟೂವರೆಲಿ ಹೋಗಿ ನಾನು ಕೆಲಸ ಮಾಡಿಸ್ತಾ ಇರೋದು. ಬಟ್ ನನಗೋಸ್ಕರ ಅವರು ಕೆಲಸ ಮಾಡ್ತಾಯಿದ್ದಾರೆ. ನಾರ್ಮಲಾಗಿ ಈ ಥರ ಎಮರ್ಜೆನ್ಸಿ ಅಂತಂದರೆ ಯಾವುದೇ ಗಾಡಿ ಬಂದರೂ ಕೂಡ ಕೆಲಸ ಮಾಡ್ತಾರೆ. ಬಟ್ ಆಪೆ ಗಾಡಿಗಳು ಮಾತ್ರ ಮಾಡೋದು. ಮೆಕ್ಯಾನಿಕ್ ನಂಬರ್ ಬೇಕು ಅಂತಂದರೆ ಇವ್ರ ಹೆಸರು ಬಂದು ಗೋಪಿ ಅಂತ. ಡಿಸ್ಕ್ರಿಪ್ಷನಲ್ಲಿ ಇವ್ರ ನಂಬರ್ ಕೂಡ ಹಾಕಿರ್ತೀನಿ. ಲಗ್ಗೆರೆ ಪೊಲೀಸ್ ಚೌಕಿ ರೋಡಲ್ಲಿ ಅಲ್ಲಿ ಮಾರುತಿ ಬಾರ್ ಅಂತ ಬರುತ್ತೆ, ಅಲ್ಲೇ ಇರೋದು. ಅಲ್ಲೇ ರೋಡ್ ಸೈಡಲ್ಲೇ ಕೆಲಸ ಮಾಡ್ತಾರೆ. ಇವಾಗ
ಈಗ ಎಲ್ಲಿ ಮಾಡ್ತೀವಿ ಗುರು?
ಹಾಂ ಮತ್ತು ನನ್ನ ಗಾಡಿ ಮಾಡ್ತೀನಿ.
ಈಗ ನಾಳೆ ನಾಳೆ ಬರೋಕೆ ಇವಾಗ ನಿನ್ನ ಗಾಡಿನ ಇನ್ನ ಇನ್ನ ಎರಡು ಸೆಟ್ ಲೈನಿಂಗ್ ಇವೆಲ್ಲ ಹಾಕಲ್ವಾ?
ಹಾಂ, ಅದಕ್ಕೆ ಮಾಡ್ಕೊಡ್ತೀಯ ಗುರು? ಮಾಡಲ್ವಾ? ಏನು ಗುರು ಹಿಂಗೆ ಹೇಳ್ತೀರಿ? ನಾವು ಏಳು ಗಂಟೆ ಮೇಲೆ ಮಾಡು, ನೀನು ಫ್ರೀ ಆಗಿದ್ದಾಗಲೇ ಮಾಡು, ಅವ್ರು ಫೋನ್ ಮಾಡ್ತಾರೆ ಆಯಿತಾ? ಅವ್ರು ಏನು ತಕ್ಕ ತಕ್ಷಣ ಏನು ಮಾಡಬೇಡ ನೀನು. ಇಲ್ಲ ನಿನಗೆ ಮಹೇಂದ್ರ ಗಾಡಿ ಇದ್ದರೆ ನೀನು ಅಲ್ಲಿಗೆ ಬರ್ತಾರೆ ಶೋರೂಮ್ಗೆ, ಅದನ್ನು ಹೇಳ್ತೀನಿ ಓಕೆನಾ? ನಿನ್ನ ನಂಬರ್ ಹೇಳು, ಕಾಂಟ್ಯಾಕ್ಟ್ ಮಾಡ್ತಾರೆ. ನಾನು ಚಾನಲ್ ಕಡೆಯಿಂದ ಬಂದರೆ ಮಾಡಿಕೊಡು ಅಷ್ಟೇ. ನಾನು ಹಾಕ್ತೀನಿ ಬಿಡು, ಆಯ್ತು. ನಾಚ್ಕೋತಾ ಇದೀಯಾ? ನಾಚ್ಕೋಬೇಡ. ನಾನು ನಿನ್ನ ನಂಬರ್ ಹಾಕ್ತೀನಿ, ಟೈಮಿಂಗ್ಸ್ ಹಾಕ್ತೀನಿ. ಎಷ್ಟು ಏಳು ಗಂಟೆ ಮೇಲೆ ಬಂದರೆ ಮಾಡ್ಕೊಡ್ತೀಯಲ್ವಾ
ಯಾ ಈಗೇನು ಸುಮ್ಮನೆ ಅವೆಲ್ಲ ಏನು ಬೇಡ.
ಗುರು? ಯಾರಾದರೂ ಬರ್ತಾರೆ, ಮಾಡಿಕೊಡು. ಯಾಕೆ ತಲೆ ಯಾಕೆ ಕೆಡಿಸ್ಕೋತೀಯ? ಅದು ನಿನ್ನ ಕೆಲಸ ಇರುತ್ತೆ ಶೋರೂಮಲ್ಲಿ. ನಮ್ಮ ಹುಡುಗ್ರೆ ಗುರು ಯಾರು ಬರಲ್ಲ. ಈಗ ನಮ್ಮ ವ್ಯೂವರ್ಸ್ಗಳು ಅಂತಂದರೆ ಅವರು ನಮ್ಮ ಪರಿಚಯ ಇದ್ದಂಗೆ.
ಕಂಟ್ರೋಲ್ ಮಾಡೋಕ್ಕಾಗಲ್ವ? ಎಲ್ಲ ಬಿಡು, ಬೇಡ ಬೇಡ.
ಎಷ್ಟು ಜನ ಬಂದಿದ್ದೀವಿ ನೋಡಿ ನಮ್ದೊಂದು ಗಾಡಿ ಕೆಲಸ ಮಾಡ್ಸೋಕ್ಕೆ.
ಎಲ್ಲ ಲೈಟ್ ಬೆಳಕು ಕಾಣಿಸ್ತಿಲ್ಲ.
ಇವ್ರದ್ದು ಜೀತೋ ಗಾಡಿ, ಅವ್ರದ್ದು ಝೈಲೋ ಗೊತ್ತಿರಬೇಕು. ನಮ್ಮ ಗಾಡಿ ಇಲ್ಲಿ ರೆಡಿ ಆಗ್ತೈತೆ. ಟೈಮ್ ಎಂಟೂವರೆಲ್ಲಿ ಬಂದಿದ್ದೀವಿ.
ನಾಗಲ್ ಪಂಚಿ ಇಲ್ಲಿ.
ಅದೆಲ್ಲ ತೆಗ್ದಿದ್ದು. ಹಾಂ, ಅಲ್ಲೇನೋ ಬಿಚ್ಚಬೇಕು, ಜಾಮ್ ಆಗೈತೆ ಅಂತ ಹೇಳಿದ್ದು.
ಹಾ, ಇಲ್ಲಿ.
ಹಾಂ, ಅದು ಅದು ಬಿಚ್ಚಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು
ಹೊಡೆದಿದ್ದಾನೆ, ಟ್ರೈ ಮಾಡಿದಾನ, ಟ್ರೈ
ಹಾ,
ಇದ್ರಲ್ಲಿ ಒಂದು ಬೋಲ್ಟ್ ಬರುತ್ತೆ ನೋಡಿ, ಇದರಲ್ಲಿ ಅದು ಬೋಲ್ಟ್ ತೆಗ್ದಾಕಿದ್ರು.
ಮಾಡಿದಾನೆ. ಇಲ್ಲ, ಇಲ್ಲಿಂದಾನೇ ಬರೋದದು.
ಅಲ್ಲ, ನಮ್ದ್ರಲ್ಲಿ ನಾಜಲ್ ಇಲ್ಲ ಅಲ್ಲ, ನಾಜಲ್ದು ಇದು ಇಕ್ಕಿದ್ದೆ ಕಣ.
ಇಲ್ಲ.
ಏನು ಒಂದು ಅರ್ಥ ಮಾಡಿ.
ಇಲ್ಲ, ಹೊಡೆದಿದ್ದಾನೆ. ಥ್ರೆಡ್ ಲಾಕರ್ ಹಾಕಿ ಟೈಟ್ ಮಾಡಿರೋದು ಅದು.
ಆದ್ರೆ ಬಂದ್ಬಿಡುತ್ತೆ.
ಏ ಇಲ್ಲ, ಅವರು ಬಿಚ್ ಅವ್ರು ಬಿಚ್ಚಿದಾಗ ಮುಂಚೆನೇ ಆಗಿತ್ತು. ಗೋಪಿ ಕೈಲಿ ಹಾಕ್ಸಿದ್ ನಾನು ಲಾಸ್ಟ್ ಟೈಮು. ಇವಾಗ ಏನು ಮಾಡ್ಬೇಕಿದು?
ಲೇತಿಗೆ ಹೋಗ್ಬೇಕದು.
ಹಾಂ, ಲೇತ್ಗೆ ಹೋಗ್ಬೇಕಾ? ಅದೇ ಹೇಳಿದ್ದ ಅವನು.
ವೆಲ್ಡಿಂಗ್ ಮಾಡಿ ತೆಗಿತಾನೆ.
ಹಾಂ, ಆ ಸೆಂಟ್ರಲ್ ಐತಲ್ಲ ಬೋಲ್ಟ್, ಅದು ತಾನೆ ಕಟ್ಟಾಗಿರೋದು ಅದು.
ಹಾಂ, ಅದೇ. ಹಾಂ.
ಹಾಂ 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 ಇವಾಗ ಫುಲ್ ಅಸೆಂಬ್ಲಿ ಬಿಚ್ಚಬೇಕು.
ಅಸೆಂಬ್ಲಿ ಏನಿಲ್ಲ, ಇವಾಗ ಎಷ್ಟು ಬಿಚ್ಚಿದೆ ಅಷ್ಟೇ ಬಿಚ್ಚಿ ವೆಲ್ಡಿಂಗಿಂದ ತೆಗಿತಾನೆ.
ಹಾಂ, ನೋಡಿದ್ರಲ್ಲ, ಇದು ಲೋಡಿಂಗ್ ಪ್ಲೇಟ್ ಏನು ಬರುತ್ತೆ, ಅಲ್ಲಿ ಬೋಲ್ಟು ಬಡ್ಡೆಗೆ ಕಟ್ಟಾಗಿದೆ, ಅದನ್ನು ತೆಗಿಯೋಕ್ಕೆ ಬರ್ತಾಯಿಲ್ಲ. ಹಂಗಾಗಿ ಲೇತಲ್ಲಿ ತೊಗೊಂಡೋಗಿ ಬಿಚ್ಚಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದೊಂದೇ ನನಗೆ ಗಾಡಿ ತೊಗೊಂಡ್ಮೇಲಿಂದ ಇದು ಎರಡನೇ ಸಲ ಸಮಸ್ಯೆ ಆಗಿರೋದು. ಏನಕ್ಕೆ ಕಟ್ಟಾಗುತ್ತೋ ಗೊತ್ತಿಲ್ಲ, ಏನು ಮಾಡೋಕ್ಕಾಗಲ್ಲ. ಬನ್ನಿ ನೆಕ್ಸ್ಟ್ ಕೆಲಸ ಏನಿದೆ ನೋಡೋಣ. ನೋಡಿ, ಟ್ರೈ ಮಾಡ್ತಾಯಿದ್ದಾರೆ ಬಿಚ್ಚೋಕ್ಕೆ, ಬಟ್ ಅದು ಬಿಚ್ಚೋಕ್ಕಾಗಲ್ಲ. ಫ್ರೀ ಇದ್ದಾಗ ಲೇತ್ ಹತ್ರ ತೊಗೊಂಡು ಬಂದ್ಬಿಡು, ಅಲ್ಲೇ ಬಿಚ್ಚಿಸಿ ಅಲ್ಲೇ ವೆಲ್ಡಿಂಗ್ ಮಾಡಿ ಬಿಚ್ಚಿಸ್ಬಿಟ್ಟು ಅಲ್ಲೇ ಬೋಲ್ಟ್ ಹಾಕಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೆ ಕ್ಲಚ್ಚು ಲೋಡಿಂಗ್ ವೀಕ್ ಆಗಿದೆ, ಯಾವಾಗ ಹೋಗುತ್ತೆ ಹೇಳೋಕ್ಕಾಗಲ್ಲ. ಸ್ವಲ್ಪ ಅಮೌಂಟ್ನ ರೆಡಿ ಮಾಡಿ ಇಟ್ಕೊಂಡಿರೋ ಅಂತ ಹೇಳಿದ್ದಾರೆ. ಬನ್ನಿ, ಎಷ್ಟೆಷ್ಟೋ ಸಾಹಸ ಮಾಡಿದ್ರು. ಲೆಫ್ಟ್ ಸೈಡು ವೀಲಂತೂ ಸಖತ್ತು ಟಾರ್ಚರ್ ಕೊಡ್ತಾಯಿತ್ತು ಅಂತ ಹೇಳ್ಬೋದು. ಬ್ರೇಕ್ದು ಹೆವಿ ಡೇಂಜರ್ ಆಗಿದ್ದು ನನಗೆ ಲೆಫ್ಟ್ ಸೈಡ್ ವೀಲೇನೆ ಮುಟ್ಟಿದ್ರೆ ಮುನಿಯೋ ಥರ ಆಡ್ತಾಯಿತ್ತು. ಮುಟ್ಟಂಗಿಲ್ಲ ಗುರು, ಈ ಬ್ರೇಕ್ನ ಮುಟ್ಟಿದ್ರೆ ಸಾಕು ಅಲ್ಲೇ ಜಾಮಾಗಿ ನಿಂತ್ಕೊಂಡ್ಬಿಡ್ತಾಯಿತ್ತು. ಎಷ್ಟೋ ಸಲ ತಲೆಯೆಲ್ಲ ಹೊಡ್ಕೊಂಬಿಟ್ಟಿದ್ದೀನಿ ಫ್ರಂಟ್ ಗ್ಲಾಸ್ಗೆ. ಆ ಥರ ಹೆವಿ ಡೇಂಜರ್ ಗ್ಲಾಸ್ ಇದು. ಅಂದರೆ ಬೆಳಗ್ಗೆ ಬೆಳಗ್ಗೆ ಒಂದು ಐದು ಕಿಲೋಮೀಟ್ರ್ ಓಡೋವರೆಗೂ ಸ್ವಲ್ಪ ಸಖತ್ ಹಿಂಸೆ ಕೊಡ್ತಾಯಿತ್ತು. ನೋಡಿ ಕಾಣಿಸ್ತಾ ಇದೆಯಾ, ಕೆಸರು ಕೆಸರು ಮಣ್ಣು ಕಟ್ಕೊಂಡಂಗೆ ಕಟ್ಕೊಂಡ್ಬಿಟ್ಟಿದೆ. ಎಲ್ಲ ಫುಲ್ಲು ಕ್ಲೀನ್ ಮಾಡಿಸಿ ಹೊಸ ಲೈನರ್ ಹಾಕ್ಸ್ಕೊಳ್ಳೋಣ. ಬಟ್ ಇದು ಲೈನರು ಚೆನ್ನಾಗಿದೆ, ಅರ್ಧ ಲೈನರ್ ಆಯಿಲ್ ಸರಿಯಾಗಿ ಸಪ್ಲೈ ಆಗ್ದೇ ಇದ್ದರೆ ಅದೇ ಥರ ಸಮಸ್ಯೆನೂ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ full A to Z brake assembly ಅಂದರೆ ಕಿಟ್ಟು ಲೈನರ್ಗಳು ಎಲ್ಲ ಫುಲ್ ಚೇಂಜ್ ಮಾಡಿಸ್ತಾ ಇದ್ದೀನಿ. ಹೊಸ ಶೂ ಹಾಕ್ಸ್ತಾ ಇದ್ದೀನಿ ನನ್ನ ಗಾಡಿಗೆ, ಹೊಸ ಶೂ ಹಾಕ್ಸ್ತಾ ಇದ್ದೀನಿ.
ಹಲೋ ಹಲೋ,
ಚಪ್ಪಲಿ ಎಲ್ಲ ಕಿತ್ತೋಗ್ಬಿಟ್ಟವೆ ಅದಕ್ಕೆ.
ಆಚೆ ಇದ್ದೀನಲ್ಲಿ.
ಇದೇ ಫಸ್ಟ್ ಟೈಮ್ ಹಾಕ್ಸ್ತಾರದು.
ಎರಡು ಸಲ ಮೂರು ಸಲ ಹಾಕ್ಸಿದ್ದೀನಿ ಗಾಡಿ ಬಂದಾಗಿಂದ.
ಈಗ
ಇದು ಮೂರನೇ ಸಲ ಹಾಕ್ಸ್ತಾ ಇರೋದು. ಮೂರನೇ ಸಲ ಅಂದರೆ ಲೆಕ್ಕ ಹಾಕು, ಈ ಒಂದು ಲಕ್ಷ ಓಡೈತೆ.
ಹಾ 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 ಹಾ
ಒಂದು ಲಕ್ಷ ಹೊಡೆದ.
ಹಾಂ,
ಇನ್ನೂ ಇಲ್ಲ, ಮಾಡ್ಬೇಕು.
ಇದಕ್ಕೆ ಆಗ್ತಾ ಇಲ್ಲ ಕಿಟ್ಟು, ಸಿಲಿಂಡರ್ ಕಿಟ್ಟು.
ಚೆನ್ನಾಗೈತೆ, ಲೀಕ್ ಇಲ್ಲ. ಇವಾಗ ಗ್ಯಾಪ್ ಬಂದ್ಬಿಟ್ಟೈತೆ.
ಈ ಕಡೆ ಬ್ರೇಕೆ ಜಾಮ್ ಆಗೋದು ಜಾಸ್ತಿ ಜಾಸ್ತಿ ಎಲ್ಲ ಮುಟ್ಟಿದ್ರೆ ಸಾಕು ತಲೆ ಹೋಗಿ ಗ್ಲಾಸ್ಗೆ ಹೊಡಿತದೆ.
ಹಾ, ಯಾರು ಸಿಗ್ಬೇಕಂತೆ ಅಷ್ಟೇ, ಹಾಕಿ ಬಿಸಾಕ್ರೆ.
ಹಾಂ,
ಹತ್ತಲೇ ಆದ್ರೂ ಗಾಡಿ ಚೆನ್ನಾಗಿ ರೆಡಿ ಮಾಡ್ತಾರೆ.
ಇವ್ರ ಕೈ ಬಿಟ್ಮೇಲೆ ಕಣಪ್ಪ ನನ್ನ ಗಾಡಿ ಹಾಳಾಗೋಗಿದ್ದು. ಅದು ಒಬ್ರ ಕೈಲೇ ಇದ್ರೆ ಏನೂ ಆಗಲ್ಲ, ಇವ್ರ ಕೈ ಬಿಟ್ಮೇಲೆ ಎಲ್ಲಿ ಸಿಕ್ತು ಅಲ್ಲೇ ರೆಡಿ ಮಾಡಿಸ್ಬಿಡೇನೆ.
ಒಬ್ಬರೇ.
ಇಲ್ಲಿ ಶೋರೂಮ್ಗೆ ಹೋದ್ರೆ ಇಲ್ಲಿ ತರಬೇಡ ಗೊತ್ತಿಲ್ಲ, ಅಲ್ಲಿ ರೋಡಲ್ಲಿ ಹಾಕೋ ಅನ್ನಕ್ಕಾದ್ರವ ನನಗೆ ಹುಚ್ಚು ಮಲ್ಲಾಗ್ರು ಬರೋದು ನನಗೆ. ಸೊ ಹುಡುಕ್ತೆ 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 ಡಾಕ್ಟ್ರುಗಳು ಯಾರು ಸಿಗ್ದಾನೆ ಕೊನೆಗೆ ಹಳೆ ಸರ್ಜನ್ನೇ ಬೇಕಾಯ್ತು.
ನೀ ಚೆನ್ನಾಗಿ ಹಾಕು, ಹತ್ತು
ಏನ್
ಹಂಗೆ ಐಟಮ್ ತಗೊಬರ್ತೀನಿ, ಇಲ್ಲಿ ಬಂದ್ಬಿಡ್ತೀನಿ.
ಐಟಮ್ ಏನೋ ತರಬೇಡ, ಏನ್ ಕೆಲಸ ಅಂತ ಹೇಳು ತಗೊಬರ್ತಾರೆ ಸಾಕು.
ಏ, ನಾನು ಗೀತ ಮಾಡಲ್ಲ ಕಣೆ.
ಕೊನೆಗೂ ಏನಿದೆ ಲೋಡಿಂಗ್ ಪ್ಲೇಟ್ ಹತ್ರ ಅದು ಬೋಲ್ಟ್ ಬಿಚ್ಚೋಕ್ಕಾಗಿಲ್ಲ. ಹಾಗಾಗಿ ಇವಾಗ ಅದು ಅಸೆಂಬ್ಲಿ ಹಂಗೆ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಯಾವಾಗಾದರೂ ಫ್ರೀ ಆದಾಗ ಅಲ್ಲಿ ಲೇತ್ ಹತ್ರನೇ ಬಾ, ಅಲ್ಲಿ ಬಂದಾಗ ಅಲ್ಲಿ ಬಿಚ್ಚಿಬಿಟ್ಟು ಅಲ್ಲೇ ಹಾಕ್ಕೊಡ್ತೀನಿ ಬೋಲ್ಟು ಅಂತೇಳಿ ಇವಾಗ ಹಂಗೆ ಹೆಂಗಿತ್ತು ಹಂಗೇನೆ ಫಿಟ್ ಮಾಡ್ತಾ ಇದ್ದಾರೆ. ಅದೆಲ್ಲ ಆದಮೇಲೆ ಇವಾಗ ಆಯಿಲೆಲ್ಲ ಮುಂಚೆನೇ ಡೌನ್ ಮಾಡಿದರು. ಇವಾಗ ಇಂಜಿನ್ಗೆಲ್ಲ ಆಯಿಲ್ ಹಾಕ್ತಾಯಿದ್ದಾರೆ. ಇಂಜಿನ್ಗೆ ಬಂದು ಎರಡೂವರೆ ಲೀಟ್ರ್ ಆಯಿಲ್ ಬರುತ್ತೆ. ಕರೆಕ್ಟಾಗಿ ಮೆಜರ್ಮೆಂಟ್ ಕ್ಯಾನಲ್ಲೇ ಹಾಕ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ಇದು ಒಂದು ಲೀಟ್ರು ಜಗ್ಗು, ಒಂದು ಲೀಟ್ರ್ ಮೆಜರ್ಮೆಂಟ್ ಬರುತ್ತೆ. ಇವಾಗ ಇಂಜಿನ್ಗೆ ಆಯಿಲ್ ಹಾಕ್ತಾಯಿದ್ದಾರೆ. ಎರಡೂವರೆ ಲೀಟ್ರ್ ಬರುತ್ತೆ. ಇದ್ರ ಪಕ್ಕದಲ್ಲೇ ಗೇರ್ ಬಾಕ್ಸ್ ಬರುತ್ತೆ. ಗೇರ್ ಬಾಕ್ಸ್ಗೆ ಒಂದೂವರೆ ಲೀಟ್ರ್ ಬರುತ್ತೆ. ಇಂಜಿನ್ಗೆ ಎರಡೂವರೆ ಲೀಟ್ರ್ ಆಯಿಲ್ ಹಾಕಿದ್ದಾಯಿತು. ಇವಾಗ ಹಾಕ್ತಾ ಇರೋದು ಗೇರ್ ಬಾಕ್ಸ್ಗೆ ಹಾಕ್ಕೊತಾ ಇದ್ದಾರೆ. ಒಂದೂವರೆ ಲೀಟ್ರ್ ಬರುತ್ತೆ ನೋಡಿ, ಅಲ್ಲಿ ರೈಟ್ ಸೈಡಲ್ಲಿ ಹಾಕಿದಾರಲ್ಲ, ಇದು ಗೇರ್ ಬಾಕ್ಸ್ಗೆ ಹಾಕ್ತಾ ಇರೋದು. ಪ್ರತಿ ಇಂಜಿನ್ ಆಯಿಲ್ ಚೇಂಜ್ ಮಾಡುವಾಗಲೂ ಕೂಡ ಗೇರ್ ಬಾಕ್ಸ್ ಆಯಿಲ್ನು ಚೇಂಜ್ ಮಾಡಿಸ್ಬೇಕು. ಮಾಡಿಸಿದ್ರೆ ಗೇರೆಲ್ಲ ಸ್ಮೂತಾಗಿ ಬೀಳುತ್ತೆ. ಬಟ್ ಮಾಡಿಸಿಲ್ಲ ಅಂದ್ರೂ ಒಂದು ಆಯಿಲಿಂದ ಇನ್ನೊಂದು ಆಯಿಲಿಗೆ ಮಾಡಿಸ್ಕೊಬೋದು. ಅಂದರೆ ಒಂದು ಸಲ ಆಯಿಲ್ ಚೇಂಜ್ ಮಾಡಿಸೋದು ಮಾಡಿಸ್ಬಿಟ್ಟು ಮತ್ತು ಎರಡನೇ ಸಲ ಇಂಜಿನ್ ಆಯಿಲ್ ಚೇಂಜ್ ಮಾಡಿಸ್ತಾರಲ್ಲ, ಅವಾಗಲೂ ಕೂಡ ಮಾಡಿಸ್ಕೊಬೋದು. ಬಟ್ ಗೇರೆಲ್ಲ ಹಾರ್ಡ್ ಆಗುತ್ತೆ. ಪ್ರತಿ ಆಯಿಲ್ ಸರ್ವಿಸ್ಗೂ ಮಾಡಿಸ್ಕೊಂಡ್ರೆ ಒಳ್ಳೆಯದು.
ಕ್ಲಚ್ಚು ಧರ್ಮ ಓಡಾಷ್ಟು ದಿನಾನೇ ಕ್ಲಚ್ಚು ನಾಲ್ಕು ಸಾವಿರ ರೂಪಾಯಿ ಕೈಯಲ್ಲಿ ಇಟ್ಕೋಬೇಕು.
ಹಾಂ ಹಾಂ ಕ್ಲಚ್ ಲೋಡಿಂಗಾ ಎಷ್ಟಾಗುತ್ತೆ?
ಹ್ಮ್ ಆ ಬೋಲ್ಟ್ ನಾಲ್ಕು ಬೇಕು, ಮೂರ್ ಸಾವಿರದ ಎಂಟುನೂರು ಚಿಲ್ಲರೆ ಏನೋ.
ಏನಕ್ಕೆ ಫುಲ್ ಅಸೆಂಬ್ಲಿ ನಾಲ್ಕು ಸಾವಿರ ಅನ್ಕೋಟ್ನಲ್ಲಿ.
ಹ್ಮ್ ಅಸೆಂಬ್ಲಿ
ಈಗ ಅದು ಓಡೋಷ್ಟು ದಿನ ಓಡ್ಸೋಣ?
ಅಷ್ಟೇ.
ಬೋಲ್ಟು ಬಿಚ್ಚೋದು ಬೇಡ ಹಂಗಾರೆ?
ಹಾ ಆ ಬಿಚ್ಚನ ಸೆಂಟ್ರಲ್ ಯಾವಾಗಲ ಬೋಲ್ಟ್ ಬಿಚ್ಚ ಹಾಕ್ಬೋದು ಅದ್ರಲ್ಲೆಲ್ಲ.
ಬಿಚ್ಚೋದು ಬೇಡವಾ ಅದು? ಹಾಂ ಹೌದಾ?
ಅಲ್ಲ ಹೇಳ್ತಾ ಇರೋದು ಫುಲ್ಲು ಒಂಥರ ಇದು ನೋಡ್ದ ಹೆಂಗಾಗ್ಬಿಡೈತೆ ಅಂತ
ಅದು ಒಂದು ಲಕ್ಷ ಓಡೈತೆ ಕ್ಲಚ್, ಒಂದು ಲಕ್ಷ ಓಡೈತೆ. ಅದು ಓಡಿರೋದೇ ಹೆಚ್ಚು. ಹಾಂ, ನಾನೇ ಹೇಳ್ತಾ ಇಲ್ವಾ, ಒಂದು ಲಕ್ಷ ಓಡಿರೋದೇ ಹೆಚ್ಚು.
ನೋಡ್ತಾ ಕೆಲವೊಂದೆಲ್ಲ ಚೆನ್ನಾಗಿ ಓಡೈತೆ.
ಹಾಂ, ಏ ನನ್ನ ಜೊತೆ ಬಂದಿರೋ ಗಾಡಿ ನಂದು ನಲ್ವತ್ತು ಸಾವಿರ ಹೊಡೆದಾಗ ಅವರು ಮೂರು ಸಲ ಹಾಕ್ಸಿದ್ರು.
ಸ್ಟಾರ್ಟ್ ಮಾಡು.
ಗೇರ್ ಬಾಕ್ಸ್ ಆಯಿಲು ಒಂದೂವರೆ ಲೀಟ್ರ್ ಬರುತ್ತೆ. ಇದು ಇಂಜಿನ್ ಆಯಿಲು ಎರಡೂವರೆ ಲೀಟ್ರ್ ಬರುತ್ತೆ.
ಸ್ನೇಹಿತರೆ, ನೋಡಿರ್ಬೋದು ಗಾಡಿ ಕೆಲಸ ಏನೇನು ಮಾಡಿಸಿದ್ದೀನಿ ಅಂತ. ಅದು ಸಖತ್ತು ತಲೆ ಕೆಟ್ಟೋಗಿತ್ತು. ಯಾಕಪ್ಪ ಅಂತಂದರೆ ಸರಿಯಾಗಿ ಒಂದು ಮೆಕ್ಯಾನಿಕ್ ಸಿಗ್ತಾ ಇರಲಿಲ್ಲ ನನ್ನ ಗಾಡಿಗೆ. ಹಾಗಾಗಿ ನಾನು ಗಾಡಿನ ಹೇಳ್ಬೇಕಂತಂದರೆ ಸೇಲ್ ಮಾಡಿಬಿಡೋಣ ಅನ್ನೋಷ್ಟು ಬೇಜಾರಾಗಿತ್ತು. ಮೆಕ್ಯಾನಿಕ್ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಯಾಕೆಂದರೆ ನಮ್ಮ ಮೆಕ್ಯಾನಿಕ್ಕು ಸಿಗ್ತಾ ಇರಲಿಲ್ಲ. ಮತ್ತು ಸುಮಾರು ನಾನು ಎಲ್ಲಿ ಸಿಕ್ತೋ ಅಲ್ಲೆಲ್ಲ ಕೆಲಸ ಮಾಡಿಸ್ತಾಯಿದ್ದೆ. ಆಮೇಲೆ ಇವಾಗ ಮೆಕ್ಯಾನಿಕ್ ಕೈಗಳು ಚೇಂಜ್ ಆದರೆ ಗಾಡಿ ಕರೆಕ್ಟಾಗಿ ಸೆಟ್ ಆಗೋಲ್ಲ. ಹಂಗಾಗಿ ನಾಲ್ಕು ವರ್ಷದಿಂದ ನಾನು ಒಬ್ಬರ ಹತ್ರನೇ ಕೆಲಸ ಮಾಡಿಸ್ತಾ ಇದ್ದಿದ್ದು. ಹಂಗಾಗಿ ಗಾಡಿ ಚೆನ್ನಾಗಿತ್ತು. ಆಮೇಲೆ ಎಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಕೆಲಸ ಮಾಡಿಸ್ತಾ ಇದ್ನಲ್ಲ, ಆವಾಗ ಸ್ವಲ್ಪ ಸಮಸ್ಯೆ ಜಾಸ್ತಿ ಆಯಿತು ಗಾಡಿದು. ಹಂಗಾಗಿ ನೈಟ್ ಆದರೂ ಪರವಾಗಿಲ್ಲ, ಅವ್ರ ಹತ್ರನೇ ಕೆಲಸ ಮಾಡಿಸ್ಬೇಕು ಅಂತೇಳಿ ಹೋಗಿ ಕೆಲಸ ಮಾಡಿಸ್ಕೊಂಡು ಬಂದಿದ್ದೀನಿ. ಗಾಡಿ ಇವಾಗ ಕಂಪ್ಲೀಟಾಗಿ ಸರಿ ಹೋಗಿದೆ. ಬನ್ನಿ, ಎಷ್ಟಾಯಿತು, ಏನೇನು ಕೆಲಸ ಮಾಡಿಸಿದ್ದೀನಿ ಎಲ್ಲ ಇವಾಗ ನಾನು ಡಾಟಾ ಮೇಂಟೈನ್ ಮಾಡ್ತೀನಿ, ಎಂಟ್ರಿ ಮಾಡೋಣ. ಇವಾಗ ನನ್ನ ಗಾಡಿದು ಫುಲ್ ಹಿಸ್ಟ್ರಿ ಸಿಗುತ್ತೆ. ಸಿಗುತ್ತೆ ಅಂದರೆ ನೋಟಲ್ಲಿ ನಾನು ಎಂಟ್ರಿ ಮಾಡ್ಕೊತೀನಿ. ಇದು ನನ್ನ ಸ್ಕೂಟ್ರದು, ಇದು ನಂದು, ಓಕೆನಾ. ಒನ್ ಜೀರೋ ಡಬಲ್ ಒನ್ ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಡಾಟಾ ಮೇಂಟೈನ್ ಮಾಡಿದ್ದೀನಿ. ಬಟ್ ನನ್ನ ಗಾಡಿ ಎರಡು ಸಾವಿರದ ಇಪ್ಪತ್ತನೇ ಮಾಡಲು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಮೂರು ವರ್ಷದ್ದು ಸಿಗುತ್ತೆ ನಿಮಗೆ. ನಾಲ್ಕನೇ ತಿಂಗಳು ನೋಡಿ, ಇದು ಇಪ್ಪತ್ತೈದು ಏಳನೇ ತಿಂಗಳು, ಮೂರು ವರ್ಷದ್ದು ನಿಮಗೆ ಇಷ್ಟು ಸಿಗುತ್ತೆ ನನ್ನ ಗಾಡಿದು, ಓಕೆನಾ. ಎಷ್ಟೆಷ್ಟಾಗಿದೆ ಖರ್ಚು ನೋಡಿ. ಆಯಿಲ್ ಚೇಂಜ್ಗೆ ಸಾವಿರದ ಒಂಬೈನೂರು, ಇದು oil change plus gear box bolt cut ಆಗಿರೋದು, ಸೇಮ್ ಪ್ರಾಬ್ಲಮ್ ಇವತ್ತು ಆಗಿರೋದು. ಬಟ್ ಅವತ್ತು ಬೋಲ್ಟು ಅದು ಬಿಚ್ಚೋಕ್ಕೆ ಬಂತು, ಬಟ್ ಇವತ್ತು ಬರ್ತಾಯಿಲ್ಲ, ಓಕೆನಾ. ಎರಡು ಸಾವಿರದ ಇನ್ನೂರು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರು. ಆಯಿಲ್ ಚೇಂಜ್ಗೆಲ್ಲ ಸಾವಿರದ ಒಂಬೈನೂರು ಆಗಿದೆ. ಮೂರು ಸಾವಿರದ ಐನೂರು ರೂಪಾಯಿ ಆಯಿಲ್ ಚೇಂಜು ಪ್ಲಸ್ ಲೈನರ್ ಮೂರು ಸೆಟ್ಟು. ಯಾವಾಗ ಹಾಕ್ಸಿದ್ದು? ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಾಕ್ಸಿದ್ದು, ಐದನೇ ತಿಂಗಳಲ್ಲಿ ಮೂರುವರೆ ಸಾವಿರ. ಸೇಮ್ ಇವತ್ತು ಇಷ್ಟೇ ಆಗಿರೋದು. ಬನ್ನಿ ತೋರಿಸ್ತೀನಿ. ಇದೇನಾಗಿದೆ, ಮೂರು ಸಾವಿರದ ಇನ್ನೂರು ಆಯಿಲ್ ಚೇಂಜು, ಓಡೋಮೀಟರ್ ಔಟರು, ಆಮೇಲೆ ವರ್ಮು, ಕಿಲೋಮೀಟರ್ ಗೇರ್ ಬಾಡಿ, ಆಮೇಲೆ ರೇಡಿಯೇಟರ್ ಡ್ರೈ ನಟ್ಟು, ಇಷ್ಟೆಲ್ಲ ಸಣ್ಣ ಪುಟ್ಟ ಕೆಲಸಗಳು. ರೀಡಿಂಗ್ ಓಡ್ತಾ ಇರಲಿಲ್ಲ ಆವಾಗ, ಫುಲ್ ಸೆಟ್ಟೇ ಚೇಂಜ್ ಮಾಡಿಸಿದ್ದು. ಮೂರು ಸಾವಿರದ ಇನ್ನೂರು ಆಯಿತು. ಯಾವಾಗ ಮಾಡಿಸಿರೋದು? ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಳನೇ ತಿಂಗಳು ಲಾಸ್ಟು, ಕರೆಕ್ಟಾಗಿ ಈ ಮಂತೆ ಈ ದಿನವೇ. ಇವತ್ತು ಇಪ್ಪತ್ತೆರಡು, ನಿನ್ನೆ ಕೆಲಸ ಇಪ್ಪತ್ತೊಂದಕ್ಕೆ ಮಾಡಿಸಿದ್ದೀನಿ. ಕರೆಕ್ಟಾಗಿ ಒಂದು ವರ್ಷದಲ್ಲಿ ಮಾಡಿಸಿರೋದು. ಅದಾದಮೇಲೆ ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ. ಇದು clutch cable, air filter, oil ಚೇಂಜಲ್ಲ, clutch filter air filter change ಮಾಡಿಸಿರೋದು. ಇದು ಆರು ಸಾವಿರದ ಮುನ್ನೂರು ರೂಪಾಯಿ ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂಬತ್ತನೇ ತಿಂಗಳಲ್ಲಿ.
ಆಯಿಲ್ ಚೇಂಜು ಮತ್ತು ಡೀಸೆಲ್ ಫಿಲ್ಟರು ಮತ್ತು ಡೀಸೆಲ್ ಪಂಪು. ಡೀಸೆಲ್ ಪಂಪು ಹೊಗೆ ಆಗಿತ್ತು ನೋಡಿ. ಇದು ಡೀಸೆಲ್ ಪಂಪ್ ಬಂದು ನಿಮ್ಗೆ ಹನ್ನೆರಡು ಸಾವಿರ ಆಗುತ್ತೆ ಶೋರೂಮ್ದು. ಬಟ್ ನಾನು ಸೆಕೆಂಡ್ಸಲ್ಲಿ ತಂದು ಹಾಕ್ಸಿದ್ರು ನಮ್ಮ ಮೆಕ್ಯಾನಿಕ್ ಅವರೇ ಕಡಿಮೆ ರೇಟಲ್ಲಿ. ಹಾಗಾಗಿ ಆಯಿಲ್ ಚೇಂಜು, ಡೀಸೆಲ್ ಫಿಲ್ಟ್ರು ಮತ್ತು ಡೀಸೆಲ್ ಪಂಪು ಎಲ್ಲದರಿಂದನೂ ಆರು ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ಸಾವಿರದ ಆರುನೂರು ರೂಪಾಯಿ ಬರೀ ಆಯಿಲ್ ಚೇಂಜ್ ಮಾತ್ರ ಇದು, ಗೇರ್ ಬಾಕ್ಸ್ ಆಯಿಲ್ ಹಾಕಿರಲ್ಲ ಅದಕ್ಕೆ. ಅದು ಬಿಟ್ಟರೆ ಮತ್ತು ಈ ವರ್ಷ ಜನವರಿಲಿ ಟೈರ್ ಹಾಕ್ಸಿರೋದು, ಎರಡು ಟೈರ್ಗೆ ಐದು ಸಾವಿರದ ನಾನ್ನೂರು ರೂಪಾಯಿ. ಅಂದರೆ ನಾನು ಬಟನ್ ಟೈರ್ ಹಾಕ್ಸಿದ್ದೀನಿ, ಹಂಗಾಗಿ ಸ್ವಲ್ಪ ಜಾಸ್ತಿ ಆಗಿದೆ. ನಾನ್ನೂರು ಐನೂರು ರೂಪಾಯಿ ಜಾಸ್ತಿ ಬರುತ್ತೆ ನಿಮಗೆ ನಾರ್ಮಲ್ ಟೈರ್ಗಿನ್ನ. ಅದು ಬಿಟ್ಟರೆ ಆಯಿಲ್ ಚೇಂಜು ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರ ನಲ್ವತ್ತು ಆಯಿಲ್ ಚೇಂಜು. ಮತ್ತು ಐದನೇ ತಿಂಗಳಲ್ಲಿ ಮಾಡಿಸಿರೋದು. ಏನು ಕೆಲಸ ಮಾಡ್ತೀನಿ, ಫ್ರಂಟು ಸಸ್ಪೆನ್ಷನ್ ಪಿನ್ನು ಮತ್ತು ಆಯಿಲ್ ಚೇಂಜು ಸಾವಿರದ ಒಂಬೈನೂರು ರೂಪಾಯಿ, ಟೋಟಲ್ಲು ಎರಡು ಸಾವಿರದ ಎಂಟುನೂರು ರೂಪಾಯಿ. ಓಕೆನಾ? ಐದನೇ ತಿಂಗಳು ಮಾಡಿಸಿದ್ದು, ಇವಾಗ ಏಳನೇ ತಿಂಗಳು. ಇವಾಗ ಏನು ವರ್ಕ್ ಬಂದಿದೆ, ಇಪ್ಪತ್ತ ಒಂದು ನಿನ್ನೆ ಕೆಲಸ ಮಾಡಿಸಿದ್ದು. ಓಕೆನಾ? ಇಪ್ಪತ್ತೊಂದು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ಕಿಲೋಮೀಟ್ರ್ ಬಂದು ತೊಂಬತ್ತ ಎಂಟು ಸಾವಿರದ ನಾನ್ನೂರ ತೊಂಬತ್ತ ಏಳು ಕಿಲೋಮೀಟ್ರಿಗೆ. ನೆಕ್ಸ್ಟು ಏನು ಕೆಲಸ ಮಾಡಿಸ್ದೆ ಅಂದರೆ, ಅದೇ ಅದೊಂದು ಬೋಲ್ಟ್ ಬಿಚ್ಚಬೇಕಾಯಿತು, ಬಿಚ್ಚೋಕೆ ಬರಲಿಲ್ಲ ಅದು. ಆಯಿಲ್ ಚೇಂಜ್ ಒಂದು ಮಾಡಿಸ್ದೆ. ಅದಾದಮೇಲೆ ಮೂರು ಸೆಟ್ಟು ಮೂರು ಸೆಟ್ಟು ಲೈನರು ಮೂರು ಸೆಟ್ಟು ಲೈನರ್ ಹಾಕಿಸ್ದೆ. ಲೈನರು ಇಷ್ಟೇ ಮಾಡಿಸಿದ್ದು. ಅದೊಂದು ಬೋಲ್ಟ್ ಬಿಚ್ಚಬೇಕಾಯಿತು, ಅದೊಂದು ಬೋಲ್ಟ್ ಬಂದಿಲ್ಲ. ಓಕೆನಾ? ಅದಾದಮೇಲೆ ಇನ್ನೇನು ಕೆಲಸ ಮಾಡಿಸಿದ್ದೀನಿ, ಇಪ್ಪತ್ತ ಒಂದನೇ ತಾರೀಕು ತೊಂಬತ್ತೆಂಟು ಸಾವಿರದ ನಾನ್ನೂರ ತೊಂಬತ್ತೇಳು ಕಿಲೋಮೀಟ್ರು ಆಯಿಲ್ ಚೇಂಜು ಮತ್ತು ಮೂರು ಸೆಟ್ ಲೈನರು. ಸದ್ಯಕ್ಕೆ ಇಷ್ಟು ಮಾಡಿ. ಆಮೇಲೆ ಒಳಗಡೆ ಏನಪ್ಪ ಅದು ಬ್ರೇಕ್ ಸಿಲಿಂಡ್ರು ಬುಷ್ ಬರುತ್ತಲ್ಲ, ಅದೊಂದು ಬ್ರೇಕ್, ಏನೋ ಗೊತ್ತಿಲ್ಲ ನೋಡಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದರೆ ಏನೋ ತಪ್ಪಾಗಿ ತಿಳ್ಕೊಬೇಡಿ, ಅಷ್ಟಾಗೇನು ಇಂಗ್ಲೀಷ್ ಬರೋಲ್ಲ ನಮಗೆ. Brake cylinder brake cylinder kit brake cylinder kit ಒಂದು, ಬ್ರೇಕ್ ಸಿಲಿಂಡರ್ ಕಿಟ್ಟು ಒಂದು. ಇದು ಎಷ್ಟಕ್ಕೂ ಎಲ್ಲ ಟೋಟಲು ಸಾವಿರದ ನಾನ್ನೂರ ಎಂಬ ಸಾರಿ ಮೂರು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಆಯಿತು. ಮೂರುವರೆ ಸಾವಿರ ಕೊಟ್ಟಿದ್ದೀನಿ, ಮೂರು ಸಾವಿರದ ಐನೂರು ರೂಪಾಯಿ ನೋಡಿ.
ಇಷ್ಟಾಗಿದೆ ಸ್ನೇಹಿತರೆ. ನೋಡಿದ್ರಲ್ವಾ ಆ ಗಾಡಿ ಕೆಲಸ ಏನೇನು ಮಾಡಿಸ್ದೆ ಮತ್ತು ನಾನು ಗಾಡಿ ಬಗ್ಗೆ ಹಿಸ್ಟ್ರಿನ ಯಾವ ಥರ ಒಂದು ಡಾಟಾ ಮೇಂಟೈನ್ ಮಾಡಿದ್ದೀನಿ ಅನ್ನೋದೆಲ್ಲ ನೋಡಿದ್ರಲ್ವಾ. ಯಾಕೆಂದರೆ ಇದಿದ್ದರೆ ನಮಗೆ ಒಂದು ಗಾಡಿ ಬಗ್ಗೆ ಒಂದು ಜಡ್ಜ್ಮೆಂಟ್ ಬರುತ್ತೆ. ಒಂದು ಗಾಡಿನ ಮೇಂಟೈನ್ ಮಾಡಿದ್ರೆ ಎಷ್ಟು ಖರ್ಚು ಬರುತ್ತೆ, ಏನೇನು ಪ್ರಾಬ್ಲಮ್ ಬರ್ಬೋದು ಅನ್ನೋದು ತುಂಬ ಈಸಿಯಾಗಿ ನಾವು ಜಡ್ಜ್ ಮಾಡ್ಬೋದು. ಒಂದು ಪ್ರಾಬ್ಲಮ್ನಿಂದ ಅದೇ ಪ್ರಾಬ್ಲಮ್ ನೆಕ್ಸ್ಟ್ ಪ್ರಾಬ್ಲಮ್ ಬರೋಷ್ಟರಲ್ಲಿ ಗಾಡಿ ಎಷ್ಟು ಕಿಲೋಮೀಟ್ರ್ ಓಡುತ್ತೆ ಎಲ್ಲ ನಮಗೆ ಒಂದು ಐಡಿಯಾ ಸಿಕ್ಬಿಡುತ್ತೆ. ಅದರಿಂದ ನಮಗೆ ಇದೊಂದು ಅಭ್ಯಾಸ ಸ್ಟಾರ್ಟಿಂಗಿಂದನೂ ಇದೆ. ಯಾವುದೇ ಆಗಲಿ ಒಂದು ಡಾಟಾ ಮೇಂಟೈನ್ ಮಾಡಿದ್ರೆ ನಮಗೊಂದು ಕ್ಲಾರಿಟಿ ಸಿಗುತ್ತೆ ಗಾಡಿ ಬಗ್ಗೆ ಅನ್ನೋದು ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ನು. ಮತ್ತು ಒಂದು ಖರ್ಚು ವೆಚ್ಚ ಪ್ರತಿಯೊಂದು ನಿಮ್ಗೆ ಎ ಟು ಜೆಡ್ ತಗೊಳ್ಳಿ. ನೀವು ಡಾಟಾ ಮೇಂಟೈನ್ ಮಾಡೋದ್ರಿಂದ ನಿಮ್ಗೆ ಹಿಸ್ಟ್ರಿ ಎಲ್ಲ ಬಂದ್ಬಿಡುತ್ತೆ. ಯಾಕೆಂದರೆ ಶೋರೂಮ್ ಡಾಟಾನೇ ಬೇರೆ. ಶೋರೂಮ್ ಡಾಟಾ ಬಂದು ನಿಮಗೆ ಫ್ರೀ ಸರ್ವಿಸು ಮತ್ತು ವಾರಂಟಿ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಮಾಡಿಸಿದ್ರೆ ಒಳ್ಳೆಯದು. ಬಟ್ ನಾವು ನಾನಷ್ಟು ಮಾಡ್ಸೋಕೆ ಹೋಗಲ್ಲ, ಮಾಡಿಸಿಲ್ಲ ಅಂತ ಅಂದ್ಕೊಳ್ಳಿ. ಒಂದು ಮೂರು ಸರ್ವಿಸ್ವರೆಗಂತೂ ನಾನು ಶೋರೂಮಲ್ಲಿ ಮಾಡಿಸ್ತೀನಿ, ಅದಾದಮೇಲೆ ಹೊರಗಡೆ ಮಾಡಿಸ್ಕೊತೀನಿ. ಹೊರಗಡೆ ಅಂತಂದರೆ ನಮಗೆ ಸೆಟ್ಟಾಗಿರ್ತಾರೆ ಮೆಕ್ಯಾನಿಕ್ಕು. ಹಾಗಾಗಿ ಇವಾಗ ನಂದು ಟಾಟಾ ಏಸ್ ಕೂಡ ಇತ್ತು, ಅದು ಸೇಲ್ ಮಾಡಿದೆ. ಅದು ಕೂಡ ಶೋರೂಮಲ್ಲಿ ಒಂದು ಮೂರು ಸರ್ವಿಸ್ವರೆಗೆ ಮಾಡಿಸ್ದೆ. ಅದಕ್ಕೂ ಕೂಡ ಒಂದು ಮೆಕ್ಯಾನಿಕ್ಗಳು ಇದ್ದರು ನಮಗೆ ಪರಿಚಯದವರು. ಹಂಗಾಗಿ ಯಾವುದೇ ಆದ್ರೂ ಅಷ್ಟೇ. ಅಂದರೆ ಒಂದು ಏನಪ್ಪ ಹೇಳ್ತೀನಿ ಅಂತಂದರೆ, ನಿಮಗೆ ಕಂಪ್ಲೀಟಾಗಿ ಗಾಡಿ ಬಗ್ಗೆ ಗೊತ್ತಿದ್ರೆ ಮಾತ್ರ ಹೊರಗಡೆ ಮಾಡಿಸಿ. ಇವಾಗ ನಮ್ಗೇನು ಗೊತ್ತಾ, ಮೆಕ್ಯಾನಿಕ್ಕು ಹೇಳಿಲ್ಲ ಅಂದ್ರೂ ನಮಗೆ ಇದೇ ಸಮಸ್ಯೆ ಆಗಿದೆ, ಇದೇ ಪ್ರಾಬ್ಲಮ್ ಆಗಿದೆ ಗಾಡಿ ಅನ್ನೋದು ನಮಗೊಂದು ಜಡ್ಜ್ಮೆಂಟು ಬರುತ್ತೆ, ಗೊತ್ತಾಗುತ್ತೆ. ಹಂಗಾಗಿ ನಾವು ಹೊರಗಡೆ ಮಾಡಿಸ್ತೀವಿ. ಮೆಕ್ಯಾನಿಕ್ ಏನು ಕೆಲಸ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ, ಅದು ಸರಿನಾ ತಪ್ಪಾ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಹಂಗಾಗಿ ನಾವು ಹೊರಗಡೆ ಮಾಡಿಸ್ಕೊತೀವಿ. ಒಂದು ಮಾತು ಒಂದೇ ಮಾತಲ್ಲಿ ಹೇಳ್ಬೇಕಂತಂದ್ರೆ, ನಿಮಗೆ ಗಾಡಿ ಬಗ್ಗೆ ಎ ಟು ಜೆಡ್ ಗೊತ್ತಿದ್ರೆ ಮಾತ್ರ ಹೊರಗಡೆ ಮಾಡಿಸಿ, ಇಲ್ಲ ಅಂತಂದರೆ ಶೋರೂಮಲ್ಲೇ ಮಾಡಿಸಿ. ಏನೋ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಜಾಸ್ತಿ ಆಗ್ಬೋದು, ಬಟ್ ಗಾಡಿ ಚೆನ್ನಾಗಿರುತ್ತೆ. ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೇನಿಲ್ಲ, ಈ ಈ ವಿಡಿಯೋದಲ್ಲಿ ನನಗೇನಪ್ಪ ಅಂತಂದರೆ ಗೊತ್ತಾಗಿದ್ದು ಈ ಒಂದು ಎಕ್ಸ್ಪೀರಿಯೆನ್ಸಲ್ಲಿ ಮೆಕ್ಯಾನಿಕ್ ಪಾತ್ರ ಅತಿ ಮುಖ್ಯವಾಗಿದೆ. ಏಕೆಂದರೆ ನಾನೊಂದು ಏಳೆಂಟು ತಿಂಗಳಲ್ಲಿ ಅನುಭವಿಸ್ದೆ ಮೆಕ್ಯಾನಿಕ್ಕು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನನಗೆ ಇವಾಗ ಗೊತ್ತಾಗಿದೆ. ಆದರೆ ಈ ಎಲ್ಲ ಮೆಕ್ಯಾನಿಕ್ಗಳಿಗೂ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಯಾಕೆಂದರೆ ಮೆಕ್ಯಾನಿಕ್ಗಳಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಗುರು. ಎಲ್ಲರೂ ಮೆಕ್ಯಾನಿಕ್ಗಳು ಕೆಲಸ ಮಾಡ್ತಾರೆ ಇಲ್ಲ ಅಂತ ಹೇಳಲ್ಲ, ಬಟ್ ನಮ್ಗೆ ಅಡ್ಜಸ್ಟ್ ಆಗಬೇಕು, ಅದು ಮೇಯ್ನು. ನಮಗೆ ಯಾರು ಅಡ್ಜಸ್ಟ್ ಆಗ್ತಾರೆ ಅವ್ರ ಹತ್ರ ನಾವು ಕೆಲಸ ಮಾಡ್ಸೋಕೆ ನಮಗೆ ಇಷ್ಟಪಡ್ತೀವಿ. ಯಾರೇ ಆದ್ರೂ ಅಷ್ಟೇ, ಪ್ರತಿಯೊಂದು ಗಾಡಿ ಮಡಗಿರೋರು ಅವರವರ ಒಂದು ಮೆಕ್ಯಾನಿಕ್ಗಳ ಹತ್ರನೇ ಕೆಲಸ ಮಾಡ್ಸೋಕೆ ಇಷ್ಟಪಡ್ತಾರೆ. ಬೇರೆಯವ್ರ ಹತ್ರ ಹೋದರೆ ಅವ್ರಿಗೆ ಮನಸ್ಸಿಗೆ ತೃಪ್ತಿ ಅಂತ ಹೇಳ್ತಾರಲ್ಲ, ಅದು ಸಿಗಲ್ಲ. ಹಾಗಾಗಿ ನಾನು ಒಂದು ಏಳೆಂಟು ತಿಂಗಳು ಕಷ್ಟಪಟ್ಟು ಅದಾದಮೇಲೆ ಇವಾಗ ರಿಕ್ವೆಸ್ಟ್ ಮಾಡ್ಕೊಂಡು, ಇಲ್ಲಪ್ಪ ನೀನೇ ಮಾಡಿದ್ದೆ ಸ್ಟಾರ್ಟಿಂಗಿಂದ, ನನಗೆ ನೀನೇ ಕೈ ಹಾಕು, ಅಲ್ಲಿವರೆಗೂ ನನ್ನ ಗಾಡಿ ನನಗೆ ಸಮಾಧಾನ ಆಗಲ್ಲ ಅಂತೇಳಿ ನಿನ್ನೆ ಅವ್ರ ಹತ್ರ ಕೆಲಸ ಮಾಡಿಸಿದ್ಮೇಲೆ ಸಮಾಧಾನ ಆಯಿತು. ಇವಾಗ ಒಂದು ಸಮಾಧಾನ ಆಯ್ತಪ್ಪ, ನೀನು ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ ಅಂತಂದರೆ ಮಾಡ್ಕೊಡ್ತೀನಿ ಬಿಡು, ಆದರೆ ಫ್ರೀ ಇದ್ದಾಗ ಬಾ ಅಂತ ಹೇಳಿದ್ದಾರೆ. ಇಷ್ಟು ಹೇಳ್ತೀನಿ ಮೆಕ್ಯಾನಿಕ್ಕು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಅವ್ರು ಬಂದು ಲಗ್ಗೆರೆ ಆ, ಲಗ್ಗೆರೆ ಆಸ್ಪಾಸೇ ಸಿಗ್ತಾರೆ ನಿಮಗೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಬೇಕಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ ಮತ್ತು ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸಂಡೇ ಆದರೆ ಸಿಗ್ತಾರೆ. ಮತ್ತು ಇನ್ನು ಬೇರೆ ದಿನಗಳಲ್ಲಿ ಅವರು ಬೇರೆ ಕಡೆ ಕೆಲಸ ಮಾಡ್ತಾರೆ, ಬೇರೆ ಶೋರೂಮಲ್ಲಿ. ಇನ್ನೊಂದು ಅದನ್ನು ಹೇಳ್ಬಿಡ್ತೀನಿ. ಅವ್ರು ಬಂದು Kottigepalya bus stop back side service ರೋಡಲ್ಲಿ ಆ ಸನ್ನಿಧಿ ಮೋಟಾರ್ಸು ಮಹೇಂದ್ರ ಶೋರೂಮ್ ಇದೆ. ಆ ಶೋರೂಮಲ್ಲಿ ಅವರು ವರ್ಕ್ ಮಾಡೋದು. ಆ ಶೋರೂಮ್ ಓನರು ಅವಿನಾಶ್ ಅವರು ಕೂಡ ನಮಗೆ ಸ್ನೇಹಿತರೆ. ಸೊ ನಿಮ್ಗೆ ಏನಾದರೂ ಇತ್ತ ಇತ್ತು ಅಂತಂದರೆ ನನ್ನ ಚಾನಲ್ ಕಡೆಯಿಂದ ನನ್ನ ಹೆಸರು ಹೇಳ್ಬಿಟ್ಟು ಅವರು ಅವಿನಾಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೋದು. ಅವ್ರಿಗೆ ನಿಮಗೆ ಕೋಪ್ರೇಟಿವ್ ಮಾಡ್ತಾರೆ. ಮತ್ತು ಮೆಕ್ಯಾನಿಕ್ ಬಂದು ಗೋಪಿ ಅಂತ, ಅಲ್ಲೇ ಅವರು ಸ್ವಲ್ಪ ಏನಪ್ಪ ಮೇಯ್ನು ಮೆಕ್ಯಾನಿಕ್ಕು. ಸೊ ಅವ್ರಿಗೂ ಕೂಡ ಅಷ್ಟೇ. ಅಲ್ಲಿ ಮಹೇಂದ್ರ ಗಾಡಿಗಳಿತ್ತು ಅಂತಂದರೆ, ಮಹೇಂದ್ರ ಅಂದರೆ ಒಂದು ಹೇಳ್ತೀನಿ ಕೇಳಿ, ಎಲೆಕ್ಟ್ರಿಕ್ ಗಾಡಿ ತ್ರೀ ವೀಲರ್ಗಳು ಒಂದು, ಮತ್ತು ಇವಾಗ ಜೀತೋ ಗಾಡಿ, ಜೀತೋ ಗಾಡಿ ಎರಡು, ಜೀತೋ ಗಾಡಿ ಎಲೆಕ್ಟ್ರಿಕ್ ಬಂದಿದೆ ಹೊಸದಾಗಿ, ಅದು ಮೂರು, ಅದಷ್ಟೇ. ಅದಕ್ಕಿಂತ ದೊಡ್ಡ ಗಾಡಿಗಳು ಮಾಡಲ್ಲ ಅಲ್ಲಿ. ಜೀತೋ ಗಾಡಿ three wheeler, Mahindra three wheeler electric ಆಗಿರ್ಬೋದು, ಡೀಸೆಲ್ ಗಾಡಿ ಆಗಿರ್ಬೋದು, ತ್ರೀ ವೀಲರು, ಜೀತೋ ಗಾಡಿ ಇಷ್ಟು ಅಲ್ಲಿ ಸರ್ವಿಸ್ ಮಾಡ್ತಾರೆ. ಹೋಗಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಗೋಪಿ ಅವರು. ಅಷ್ಟೇ, ಏನೇನಿಲ್ಲ ಸ್ನೇಹಿತರೆ. ನಿಮಗೆ ಇಲ್ಲಿ ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡಬೇಕು, ಕೆಲಸ ಮಾಡಿಸ್ಕೊಬೇಕು ಅಂತಂದರೆ ಲಗ್ಗೆರೆಯಲ್ಲಿ ಸಿಗ್ತಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇಷ್ಟೇ ಸ್ನೇಹಿತರೆ, ಈ ವಿಡಿಯೋ ಹೆಂಗಿದೆ, ಏನು ಎತ್ತ ಅಂತ ನಿಮಗೆ ಉಪಯೋಗ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋಯಿಂದ ತುಂಬ ಹೆಲ್ಪ್ ಆಗ್ಬೋದು ಮತ್ತು ತುಂಬ ಮಾಹಿತಿಗಳು ಸಿಕ್ಕಿರ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಒಂದೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye, see you, take care, good bye.